ಇನ್ನು ನಟ ಮಯೂರ್ ಪಟೇಲ್ ಅವರು ಇದಿಲ್ಲ ಅಂತ ಹೇಳ್ಬೋದು. ನಟ ಮಯೂರ್ ಪಟೇಲ್ ಅವರಿಗೆ ನಿಜಕ್ಕೂ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ನೇಹಿತರೆ. ನಟ ಪೈ ಮಯೂರ್ ಪಟೇಲ್ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂತ ಹೇಳ್ಬೋದು ಹಾಗೂ ಅದ್ಭುತವಾದ ಕಲಾವಿದ ಅಂತ ಸಹ ಹೇಳ್ಬೋದು. ಹೌದು, ನಿನ್ನದೇ ನೆನಪು, ಲವ್, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದರು. ಮತ್ತು ಲವ್ ಸ್ಟೋರಿ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಮತ್ತು ಗುನ್ನ ಮಾಡಿದ್ದ ಸಿನಿಮಾನೇ ಕೊರಿಯಾ ಸಿನಿಮಾ ಆಯಿತು. ಗುನ್ನ ಸಿನಿಮಾದಲ್ಲಿ ಸೂಪರ್ ಹಿಟ್ಟಾಗಿ ಆ್ಯಕ್ಷನ್ ಬಾಯ್ ಆಗಿ ಕೂಡ ಕಾಣಿಸ್ಕೊಂಡಿದ್ರು. ಲವ್ ಸ್ಟೋರಿ ಹಿಟ್ಟಾದಂಥ ಬೆನ್ನಲ್ಲೇ ಗುನ್ನ ಸಿನಿಮಾವನ್ನು ಕೂಡ ಮಾಡಿದರು. ಆದರೆ ಈ ಸಿನಿಮಾ ಅವರಿಗೆ ಭಾಳ ದೊಡ್ಡ ಮಟ್ಟಿಗೆ ಫ್ಲಾಪನ್ನು ಕೂಡ ತಂದು ಕೊಡ್ತು. ಇದು ಮಾತ್ರವಲ್ಲದೆ ಲವ್ ಸ್ಟೋರಿ ಅಲ್ಲದೆ ಬೇರೆ ಎಲ್ಲ ಸಿನಿಮಾಗಳು ಅತಿ ದೊಡ್ಡ ಮಟ್ಟಿಗೆ ಅವರಿಗೆ ಫ್ಲಾಪ್ ಮಾಡ್ತು ಅಂತ ಹೇಳ್ಬೋದು. ಸರಿ, ಇದೇ ಕಾರಣಕ್ಕಾಗಿ ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು, ಈಗ ದೂರ ಉಳಿದು ಅವರು ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಕಳೀತಾ ಬರ್ತದೆ ಅಂತ ಹೇಳ್ಬೋದು. ಎರಡು ಸಾವಿರದ ನಾಲ್ಕರಲ್ಲಿ ಗುನ್ನ ಸಿನಿಮಾನೇ ಕೊನೆಯ ಸಿನಿಮಾನೂ ಕೂಡ ಆಯಿತು. ಇನ್ನು ಇದಾದ ನಂತರ ಮಯೂರ್ ಪಟೇಲ್ ಅವರು ಚಿತ್ರರಂಗಕ್ಕೆ ವಾಪಸ್ ಆದ್ರ ಅಂತ ನೋಡ್ತಾ ಹೋದರೆ ಇಲ್ಲ. ಸದ್ಯ ಅವರು ಬೇರೆ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿ ಅಲ್ಲಿ ನೋಡ್ಕೊಳ್ತಿದ್ದಾರೆ. ಖ್ಯಾತ ಕನ್ನಡ ಸಿನಿಮಾದ ವಿಲನ್ ಆಗಿದ್ದಂಥ ಮದನ್ ಪಟೇಲ್ ಅವರ ಪ್ರೀತಿಯ ಪುತ್ರನೇ ಮಯೂರ್ ಪಟೇಲ್. ಮಯೂರ್ ಪಟೇಲ್ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಹೋರಾಡಬೇಕು ಅಂತ ಸಲಹೆ ಮಾಡಿದ್ರು. ಆದರೂ ಕೂಡ ಅವ್ರನ್ನ ಕಾಲು ಎಳೆದವರೇ ಹೆಚ್ಚಾಗಿ ಹೋದರು.